Hi friends, good morning. ಇವತ್ತು ಏನಂದರೆ ಟಿಫನ್ ಆಯಿತಾ? ನಿಮ್ಮದೆಲ್ಲ ಟಿಫನ್ ಆಯಿತು ಅಂದ್ಕೊಂಡಿದ್ದೀನಿ. ನಂದು ಟಿಫನ್ ಆಯಿತು. ಇವತ್ತು ಒಂದು 4 ಮಾವಿನಕಾಯಿ ಇತ್ತು, ಸೊ ಅದರದ್ದು ಚಿತ್ರಾನ್ನ ಮಾಡಿದ್ವಿ, ಅದೇ ತಿಂದ್ವಿ. ಆಮೇಲೆ ಮನೇಲಿ ಮೆಣಸಿನ ಪುಡಿ ಖಾಲಿ ಆಗಿಬಿಟ್ಟಿದೆ. ಮೆಣಸಿನ ಪುಡಿ ಅಂದರೆ ಅದೇ ಸಾಂಬಾರ್ಗೆ ಹಾಕೋ ಪುಡಿ, ಈ ತರಕಾರಿ ಸಾರಿಗೆಲ್ಲ ಹಾಕ್ತಾರಲ್ಲ, ಆ ಪುಡಿ ಖಾಲಿಯಾಗಿದೆ. ಸೊ ಮಾಡ್ತಾಯಿದ್ದೀನಿ, ಹಾಗೆ ನಿಮಗೂ ತೋರಿಸೋಣ ಅಂತ. ಸೊ ಬನ್ನಿ ನೋಡೋಣ ಹೆಂಗೆ ಮಾಡೋದು ಅಂತ. ನೋಡಿ, ನಾನು ಈ ಮೆಣಸಿನ ಪುಡಿ ಅಂದರೆ ಸಾಂಬಾರು ಪುಡಿ ಮಾಡೋದಕ್ಕೆ ಎಲ್ಲ ಇದರಲ್ಲಿ ಅಳತೆ ಮಾಡ್ಕೊಂಡಿದ್ದೀನಿ, ಪ್ರತಿಯೊಂದನ್ನು ಕರೆಕ್ಟ್ ಅಳತೆ ಇದು. ನಾನು ಏನು ಮಾಡಿದ್ದೀನಿ ಅಂದರೆ ಅರ್ಧ ಕೆ ಜಿಗೆ ಮಾಡ್ಕೋತಾ ಇದ್ದೀನಿ ಇವತ್ತು. ಅರ್ಧ ಕೆ ಜಿಗೆ ಸಾಕು ಅಂತ, ಯಾಕಂದರೆ ನಾನು ತುಂಬ ಜಾಸ್ತಿ ಮಾಡಿಡಲ್ಲ. ಜಾಸ್ತಿ ಮಾಡಿದ್ರೆ ಅದು ಜಾಸ್ತಿ ದಿನ ಆಗೋದ್ರೆ ಆ ಸ್ಮೆಲ್ಲೇ ಹೊಟ್ಟೋಗ್ಬಿಡುತ್ತೆ ಪೌಡರ್ದು. ಸ್ವಲ್ಪ ಸ್ವಲ್ಪ ಮಾಡಿಟ್ಕೊಂಡು ಆಮೇಲೆ ಆಮೇಲೆ ಮಾಡ್ಕೋತಾ ಇರ್ತೀನಿ. ಯಾಕಂದರೆ ಸಾರು ಒಂಥರ ಗಮ್ಮಂತ ಇರಲ್ಲ, ತುಂಬ ಹಳೇ ಪುಡಿ ಆಗಿಬಿಟ್ರೆ. ಅದಕ್ಕೆ ನಾನು ಅರ್ಧ ಕೆ ಜಿಗೆ ಮಾಡ್ಕೊತೀನಿ ಯಾವಾಗಲೂ. ನೋಡಿ, ಅದಕ್ಕೆ ಅರ್ಧ ಕೆ ಜಿ ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಅರ್ಧ ಕೆ ಜಿ ಇದು ಖಾರಕ್ಕೆ, ಇದು ಕಲರ್ಗೆ, ಇದು ಬ್ಯಾಡಗಿ ಮೆಣಸಿನ್ಕಾಯಿ ಅರ್ಧ ಕೆ ಜಿ. ಅಯ್ಯೋ ಅಲ್ಲ, ಸಾರಿ ಫ್ರೆಂಡ್ಸ್, 1/4 ಕೆಜಿ ಗುಂಟೂರು ಮೆಣಸಿನ್ಕಾಯಿ, 1/4 ಕೆಜಿ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಸೊ ಎರಡು ಸೇರಿ ಅರ್ಧ ಕೆ ಜಿ ಆಯಿತು. ಅರ್ಧ ಕೆ ಜಿ ಧನಿಯಾ ತೊಗೊಂಡಿದ್ದೀನಿ. ಧನಿಯಕ್ಕೆ ಸಮ ಸಮ ಹಾಕೋದು ಮೆಣಸಿನ್ಕಾಯಿ. ಅರ್ಧ ಕೆ ಜಿ ಧನಿಯಾ ಅಂದರೆ ಅರ್ಧ ಕೆ ಜಿ ಮೆಣಸಿನ್ಕಾಯಿ. ಸೊ ನಾನು ಗುಂಟೂರು ಮೆಣಸಿನ್ಕಾಯಿ ಖಾರಕ್ಕೆ 1/4 ಕೆಜಿ ತೊಗೊಂಡಿದ್ದೀನಿ, ಕಲರ್ಗೆ ಅಂತ 1/4 ಕೆಜಿ ತೊಗೊಂಡಿದ್ದೀನಿ. 2ರಿಂದ ಅರ್ಧ ಕೆ ಜಿ ಆಯಿತು. ಇದು ಅರ್ಧ ಕೆ ಜಿ ಧನಿಯಾ. ಇಲ್ಲಿ ನಾನು 100 ಗ್ರಾಮು ಮೆಂತ್ಯ, 50 ಗ್ರಾಮ್ ಮೆಂತ್ಯ ತೊಗೊಂಡಿದ್ದೀನಿ. 100 ಗ್ರಾಮ್ ಅರಿಶಿನ ತೊಗೊಂಡಿದ್ದೀನಿ. 50 ಗ್ರಾಮ್ ಸಾಸಿವೆ ತೊಗೊಂಡಿದ್ದೀನಿ. ಇದು ಒಂದು 5 ಗ್ರಾಮ್ ಇಂಗು ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿದೆ ಸ್ಮೆಲ್ ಇದು ಇಂಗು, SSP ಇಂಗು ಅಂತ ಇದು. SSP ಇಂಗು ತೊಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಆ ಡಬ್ಬದ ಹಿಂಗೆಲ್ಲ ಅಷ್ಟು ಚೆನ್ನಾಗಿರಲ್ಲ, ಈ SSP ಇಂಗು ತುಂಬ ಸ್ಮೆಲ್ ಆಗುತ್ತೆ. ಇಷ್ಟೇ ಹಾಕಿದ್ರೆ ಸಾಕು, ತುಂಬ ಸ್ಮೆಲ್ ಬರುತ್ತೆ. ಮೆಣಸು 100 ಗ್ರಾಮ್ ತೊಗೊಂಡಿದ್ದೀನಿ. ಜೀರಿಗೆ 200 ಗ್ರಾಮ್ ತೊಗೊಂಡಿದ್ದೀನಿ. ಇದು ಒಂದು 200 ಗ್ರಾಮ್. ಇದು ಏನು ಲೆಕ್ಕ ಇಲ್ಲ ಸ್ನೇಹಿತರೆ, ಇದು ನೀವು ಎಷ್ಟು ಬೇಕಾದರೂ ತೊಗೊಳ್ಳಿ. ಕರಿಬೇವು ಹಾಕಿದಷ್ಟು ಸಾರು ತುಂಬ ಸ್ಮೆಲ್ ಬರುತ್ತೆ, ಪುಡಿ ಗಮ್ ಅಂತ ಇರುತ್ತೆ. ಸೊ ಇದು ಒಂದು ಅಂದಾಜು ಮೇಲೆ ತೊಗೊಂಡಿದ್ದೀನಿ. ಈಗ ಇದನ್ನೆಲ್ಲ ಹುರಿಬೇಕು. ನಾನು ಇದನ್ನೆಲ್ಲ ಹುರಿದು ನಿಮಗೆ ಪೌಡರ್ ಈಗ ಹುರಿಯೋ ಸ್ವಲ್ಪ ತೋರಿಸ್ತೀನಿ, ಆಮೇಲೆ ಪೌಡರ್ ಆದಮೇಲೆ ನಿಮಗೆ ಹೆಂಗೆ ಪೌಡರ್ ಬರುತ್ತೆ ಅಂತ ತೋರಿಸ್ಕೊಡ್ತೀನಿ. ಇದು ಕರೆಕ್ಟು ಅಳತೆ ಇನ್ನೂ ಒಂದು ಸತಿ ಹೇಳ್ಬಿಡ್ತೀನಿ ನೋಡಿ. 1/4 ಕೆಜಿ ಮೆಣಸಿನ್ಕಾಯಿ ಖಾರಕ್ಕೆ, ಗುಂಟೂರು ಮೆಣಸಿನ್ಕಾಯಿ, 1/4 ಕೆಜಿ ಬ್ಯಾಡಗಿ ಮೆಣಸಿನ್ಕಾಯಿ ಖಾರ ಕಲರ್ಗೆ, ಅರ್ಧ ಕೆ ಜಿ ಧನಿಯಾ, ಅರ್ಧ ಕೆ ಜಿ ಧನಿಯಾ, ಅರ್ಧ ಕೆ ಜಿ ಮೆಣಸಿನ್ಕಾಯಿ ಎರಡು ಸಮ ಸಮ ತೊಗೊಂಡಿದ್ದೀನಿ. ನೋಡಿ, ಇದು 50 ಗ್ರಾಮು ಮೆಂತ್ಯ, 50 ಗ್ರಾಮ್ ಸಾಸಿವೆ, 100 ಗ್ರಾಮ್ ಜೀರಿಗೆ, 200 ಗ್ರಾಮ್
100 ಗ್ರಾಮ್ ಮೆಣಸು,
100 ಗ್ರಾಮ್ ಮೆಣಸು, 200 ಗ್ರಾಮ್ ಜೀರಿಗೆ, ಅಂದಾಜಿಗೆ ಒಂದಷ್ಟು ಕರಿಬೇವು, ಒಂದು 100 ಗ್ರಾಮ್ ಅರಿಶಿನ, ಮತ್ತು ಒಂದು 5 ಗ್ರಾಮು ಇಂಗು, SSP ಇಂಗು, ಇದನ್ನೇ ತಗೊಳ್ಳಿ. ನೋಡಿ, ಒಲೆ ಮೇಲೆ ಬಾಣಲಿ ಇಟ್ಕೊಂಡಿದ್ದೀನಿ. ಯಾವಾಗ್ಲೂ ಅದು ಉರಿಬೇಕಂದ್ರೆ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಳ್ಳಿ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ, ಇಲ್ಲ ಘಾಟಾಗ್ಬಿಡುತ್ತೆ. ಸೊ ಮೀಡಿಯಮ್ ಫ್ಲೇಮಲ್ಲಿ ಮಾಡ್ತು ಅಂದರೆ ಹುರಿದ್ರೆ ತುಂಬ ಚೆನ್ನಾಗಾಗುತ್ತೆ. ತುಂಬ ಸೀದಿಸ್ಲೂಬಾರ್ದು, ಒಂದು ಮೀಡಿಯಮ್ ಆಗಿ ಉರಿಬೇಕು. ನೋಡಿ, ಈಗ ಧನಿಯಾ ಹಾಕ್ಕೊಂಡಿದ್ದೀನಿ. ಈಗ ಈ ಧನಿಯಾ ಚೆನ್ನಾಗೆ ಹುರ್ಕೋತೀನಿ. ಸೀಯದೆಲ್ಲ ಮಾಡಬಾರ್ದು, ಸೀಯದೆಲ್ಲ ಆಗಬಾರ್ದು. ಒಂದು ಸುಮ್ಮನೆ ಒಂದು ಸ್ವಲ್ಪ ಮೀಡಿಯಮಲ್ಲಿ ಹುರ್ಕೊಂಡು ಪುಡಿ ಮಾಡಿಕೊಂಡ್ರೆ ಅದು ಜಾಸ್ತಿ ದಿನ ಇಟ್ಟರು ನೀವು ಹುಳ ಎಲ್ಲ ಏನೂ ಬೀಳಲ್ಲ. ಸೊ ಅದಕ್ಕಾಗಿ ಹುರ್ಕೋಬೇಕು. ಒಂದು ಮೀಡಿಯಮಾಗಿ ಹುರ್ಕೊಳ್ಳಿ ಸಾಕು. ಅದೊಂಥರ ಸ್ಮೆಲ್ ಬರೋಕ್ಕೆ ಶುರು ಆಗುತ್ತೆ, ಆವಾಗ ತೆಗೆದ್ರೆ ಆಯಿತು. ಕೋಕಿಲ ನಾನೇ ಮಾಡ್ತೀನಿ ಅಂದ್ಲು, ಪಾಪ ಅವಳು ಇನ್ನೂ ಯಾವತ್ತೂ ಮಾಡಿಲ್ಲ ಮೆಣಸಿನ ಪುಡಿ. ಸೊ ಅದಕ್ಕಾಗಿ ಬೇಡ ನಾನೇ ಮಾಡ್ತೀನಿ ಅಂತ ಮಾಡ್ತಾಯಿದ್ದೀನಿ. ನೋಡಿ, ಹುರಿದ ಆಯ್ತು. ಇವಾಗ ನೋಡಿ, ಹುರಿದ ಆಯಿತು. ಇದನ್ನೆಲ್ಲ ಏನು ಮಾಡ್ತೀನಿ, ಸ್ವಲ್ಪ ಆರಬೇಕಲ್ಲ, ಸೊ ಅದಕ್ಕಾಗಿ ಪೇಪರ್ ಮೇಲೆ ಹಾಕೊಂಡ್ಬಿಡ್ತೀನಿ. ಈ ಥರ ಪೇಪರ್ ಮೇಲೆ ಆರಕ್ಕೆ ಹಾಕ್ಬಿಡ್ತೀನಿ. ಆರಕ್ಕೆ ಹಾಕಿ ಸ್ವಲ್ಪ ಅಗಲ ಮಾಡಿ ಈ ಥರನೇ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಕಾಳುಗಳು ಏನು ಹಾಕ್ಬೇಡಿ, ಕಾಳು ಏನಿಲ್ಲ, ಸುಮ್ಮನೆ ಅದು ಸಾರು ಗಟ್ಟಿ ಬರಲಿ, ಒದಗುತ್ತೆ ಪುಡಿ ಅಂತ ಮಾಡೋದಷ್ಟೇ. ಬಟ್ ನೀವು ಈ ಥರ ಮಾಡಿಕೊಂಡು ಸಾರು ಮಾಡಿ ನೋಡಿ, ತುಂಬಾ ರುಚಿಯಾಗಿ ಬರುತ್ತೆ. ನನಗೇನು ತೋರಿಸಿದ್ದೀನಿ ಮೆಷರ್ಮೆಂಟು, ನೀವು 1 kgಗೆಲ್ಲ ಡಬಲ್ ಮಾಡ್ಕೊಳ್ಳಿ ಅಷ್ಟೇ. ನೋಡಿ, ಈ ಥರ ಆರಾಕ್ಬಿಟ್ರೆ ಸ್ವಲ್ಪ ಆರುತ್ತೆ, ಆಮೇಲೆ ಫ್ಲೋರ್ ಮಿಲ್ ತೊಗೊಂಡೋಗಕ್ಕೆ ಸರಿ ಹೋಗುತ್ತೆ. ಈಗ ನೆಕ್ಸ್ಟು ಜೀರಿಗೆ ಹಾಕೋತಾ ಇದ್ದೀನಿ. ನನಗೆ ಜೀರಿಗೆ ಹುರಿಯೋದು ಅಂದರೆ ತುಂಬ ತುಂಬ ಇಷ್ಟ, ಯಾಕೆಂದರೆ ಅದು ಏನೋ ಒಂಥರ ಘಮ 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 ಅನ್ನುತ್ತೆ. ಸೊ ಅದಕ್ಕೆ ಈಗ ಜೀರಿಗೆ ಹುರ್ಕೋತಾ ಇದ್ದೀನಿ. ಫ್ಲೇಮ್ ಎಲ್ಲದಕ್ಕೂ ಮೀಡಿಯಮೇ ಇಟ್ಕೊಳ್ಳಿ. ನೋಡಿ, ಆಯಿತು ಜೀರಿಗೆ ಹುರಿದಿದ್ದು. ಇದನ್ನು ಎಲ್ಲ ಪೇಪರ್ ಮೇಲೆ ಹಾಕೊಂಡ್ಬಿಡ್ತೀನಿ ನಾನು ಒಂದ್ಸತಿ.
ಎಲ್ಲ ಪೇಪರ್ ಮೇಲೆ ಹಾಕಿ ಸ್ವಲ್ಪ ಅಗಲ ಮಾಡಿಟ್ಬಿಟ್ರೆ, ಸ್ವಲ್ಪ ಬಿಸಿಲುಗಾಲದಲ್ಲಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಯಾಕಂದರೆ ಎಲ್ಲ ಡ್ರೈ ಆಗಿರುತ್ತೆ. ಈ ಚಳಿಗಾಲ ಅಂದರೆ ಇಟ್ಟಿದ್ದ ಜಾಗದಲ್ಲೇ ಮೆಣಸಿನ್ಕಾಯಿ ಎಲ್ಲ ಮೆತ್ತ ಮೆತ್ತಗಾಗ್ಬಿಡುತ್ತೆ. ಅದಕ್ಕೆ ಈ ಸ್ವಲ್ಪ ಬಿಸಿಲಿರೋವಾಗಲೇ ಮಾಡಿ ಇಟ್ಕೊಂಡ್ಬಿಡ್ಬೇಕು. ಅಂದರೆ ನಾನು ಯಾವಾಗಲೂ ಮಾಡ್ತಾ ಇರ್ತೀನಿ. ಅಂದರೆ ಇಲ್ಲ ಅಂದರೂ ಒಂದು 6 ತಿಂಗ್ಳಿಗೆ ಒಂದು ಸರಿನೋ 3 ತಿಂಗ್ಳಿಗೆ ಒಂದು. ಈ ಸರಿ ಅರ್ಧ ಕೆಜಿ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಬರುತ್ತೆ ಒಂದು 3-4 ತಿಂಗಳು. ಯಾಕಂದರೆ ಯಾರೂ ಜಾಸ್ತಿ ಖಾರ ತಿನ್ನಲ್ಲ ನಮ್ಮ ಮನೇಲಿ. ನಾನು ಒಂದು 2 ಸ್ಪೂನ್ ಪುಡಿ ಹಾಕಿದ್ರೆ ಜಾಸ್ತಿ ಸಾಂಬಾರು ಪುಡಿ. ಯಾಕಂದರೆ ನಮ್ಮ ಯಜಮಾನ್ರಿಗೆ ಖಾರ ಜಾಸ್ತಿ ತಿನ್ನೋಕ್ಕಾಗೋದಿಲ್ಲ ಅವ್ರಿಗೆ. ಸೊ ಹಂಗಾಗಿ ಎಲ್ಲದಕ್ಕೂ ಕಮ್ಮಿ ಹಾಕ್ತೀನಿ ನಾನು. ಆಮೇಲೆ ಮಕ್ಕಳು ಇದ್ದಾರಲ್ವ, ಅವನು ಚಿಕ್ಕವನು ಮೌರ್ಯ ಊಟ ಮಾಡ್ತಾನೆ, ನಾವು ಮಾಡೋ ಸಾರನ್ನೇ ಹಾಕೊಂಡು ತಿಂತಾನೆ, ತುಪ್ಪ ಹಾಕ್ಕೊಂಡು. ಏನು ಸ್ಪೆಷಲಾಗಿ ಅವನಿಗೆ ಅಂತ ಏನೂ ಮಾಡಲ್ಲ ಮಕ್ಕಳಿಗೆ ನಾವು. ಆ ಚಿಕ್ಕದು ಸಾಯಿಲೀಲ ಇದೆಯಲ್ಲ, ಅದಕ್ಕೂ ಅಷ್ಟೇ, ಅದನ್ನು ನಾವು ಮಾಡೋ ಸಾರೇ ತಿನ್ನುತ್ತೆ. ಸೊ ಅದಕ್ಕೆ ಅವರೆಲ್ಲ ತಿಂತಾವಲ್ಲ ಮಕ್ಕಳು ಪಾಪ, ಅದಕ್ಕೆ ಸ್ವಲ್ಪನೇ ಖಾರ ಹಾಕಿ ಮಾಡ್ತೀವಿ. ಮೆಣಸಿನ ಪುಡಿ ಒಂದು ಸ್ವಲ್ಪ ಒಂದು 2 ಸ್ಪೂನು ಆ ಥರ ಹಾಕಿ ಮಾಡ್ತೀನಿ ನಾನು. ನಿಮಗೆ ಇನ್ನೂ ಮೆಣಸಿನ ಪುಡಿ ತುಂಬ ಖಾರ ಬೇಕು ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಳ್ಳೇಬೇಕಂತ ಏನಿಲ್ಲ. ನಿಮ್ಗೆ ಸಾರು ಕಲರ್ ಬೇಕು ಅಂದರೆ ಅದು ಹಾಕೋಬೋದು. ಇಲ್ಲ ಅಂದರೆ ಅರ್ಧ ಕೆ ಜಿನೂ ಗುಂಟೂರು ಮೆಣಸಿನ್ಕಾಯಿ ಅಥವಾ ಹಾಕ್ಕೊಂಡು ಮಾಡ್ಬೋದು. ನಮ್ಮ ಅತ್ತೆ ಏನು ಮಾಡ್ತಿದ್ರು ಅಂದರೆ ಅರ್ಧ ಕೆಜಿ ಗುಂಟೂರು ಮೆಣಸಿನ್ಕಾಯಿ ಅವರೆಲ್ಲ 1 ಕೆಜಿ ಮಾಡ್ಕೊಳ್ಳೋರು, 1-2 ಕೆಜಿ ಮಾಡ್ಕೊಳ್ಳೋರು ಅವರು. ನಾನು 1 ಕೆಜಿಗೆ ಹೇಳ್ತೀನಿ ನೋಡಿ. ನಮ್ಮ ಅತ್ತೆ 1 ಕೆಜಿ ಧನಿಯಕ್ಕೆ ಅರ್ಧ ಕೆಜಿ ಗುಂಟೂರು ಮೆಣಸಿನ್ಕಾಯಿ, ಅರ್ಧ ಕೆಜಿ ಮಣ್ಣು ಕಟ್ಟಿದ ಮೆಣಸಿನ್ಕಾಯಿ ಹಾಕ್ತಾಯಿದ್ರು. ಏನಕ್ಕೆ ಅಂದರೆ ಮಣ್ಣು ಕಟ್ಟಿದ ಮೆಣಸಿನ್ಕಾಯಿ ಖಾರ ಜಾಸ್ತಿ ಕೊಡುತ್ತೆ. ಅವ್ರ ಮನೇಲಿ ನಮ್ಮ ಅತ್ತೆ ಎಲ್ಲ ಇದ್ದವಾಗ ಖಾರ ತುಂಬ ಜಾಸ್ತಿ ತಿಂತಾಯಿದ್ರು ಅವರು. ಸೊ ಹಂಗಾಗಿ ಆ ಥರ ಮಾಡ್ಕೋತಾಯಿದ್ರು. ಮಣ್ಣು ಕಟ್ಟಿದ ಮೆಣಸಿನ್ಕಾಯಿ ತುಂಬಾ ಖಾರ. ಸೊ ಅದನ್ನು ನಾನು ಅದಕ್ಕೆ ಅವಾಯ್ಡ್ ಮಾಡ್ತೀನಿ, ಹಾಕಕ್ಕೆ ಹೋಗೋದೇ ಇಲ್ಲ. ಗುಂಟೂರು ಬ್ಯಾಡಗಿ ಹಾಕಿ ಮಾಡ್ಕೊಂಬಿಡ್ತೀನಿ, ಯಾಕಂದರೆ ಸ್ವಲ್ಪ ಸಾರು ಕಲರ್ ಇದ್ದರೆ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ನೋಡಿ ಮೆಣಸು ಆಯಿತು ಹುರಿದಿದ್ದು. ಬಾಣಲಿ ಸ್ವಲ್ಪ ತಳ ದಪ್ಪ ಇರೋ, ತಲೆ ಅಲ್ಲ, ತಳ ದಪ್ಪ ಇರೋಂಥ ತೊಗೊಳ್ಳಿ, ಆವಾಗ ಜಾಸ್ತಿ ಸಿಯೋದು ಇಲ್ಲ, ಏನೂ ಇಲ್ಲ. ಇದು ಸ್ವಲ್ಪ ತಳ ದಪ್ಪನೇ ಇದೆ ನಮ್ಮದು ಬಾಣಲಿ. ಇನ್ನೂ ದೊಡ್ಡ ಬಾಣಲಿ ಇದೆ, ನಾನು ಮಾಡೋದು ಇಷ್ಟೇ ಇಷ್ಟಕ್ಕೆ ನಾ ದೊಡ್ಡ ಬಾಣಲಿ ತೊಗೊಂಡು ಏನು ಮಾಡೋದು, ಅದಕ್ಕೋಸ್ಕರ ಇದೇ ಹಾಕೊಂಡು ಮಾಡ್ತಾಯಿದ್ದೀನಿ. ಸ್ಟೌವೇ ಆಫ್ ಮಾಡಿಬಿಟ್ಟೆ ನಾನು. ಈಗ ನೋಡಿ ಮೆಂತ್ಯ ಹಾಕೋತಾ ಇದ್ದೀನಿ. ಮೆಣಸಿನ್ಕಾಯಿ ಲಾಸ್ಟಲ್ಲಿ ಹುರಿತೀನಿ, ಘಾಟ್ ಆಗಿಬಿಡುತ್ತೆ, ಇದೆಲ್ಲ ಹುರಿಯೋಕ್ಕೆ ಆಗಲ್ಲ ಆಮೇಲೆ, ಅದಕ್ಕೆ ಮೆಣಸಿನ್ಕಾಯಿ ಲಾಸ್ಟಲ್ಲಿ ಹುರಿತೀನಿ. ನೋಡಿ ಮೆಂತ್ಯ ಹುರಿತಾ ಇದ್ದೀನಿ.
ಅರ್ಥ ಆಗಿದೆ ನಿಮಗೆ ಅನ್ಕೋತೀನಿ ಫ್ರೆಂಡ್ಸ್. ಅರ್ಧ ಕೆಜಿ ಧನಿಯಾ, 1/4 ಕೆಜಿ ಗುಂಟೂರು, 1/4 ಕೆಜಿ ಬ್ಯಾಡಗಿ, 100 ಗ್ರಾಮ್ ಮೆಂತ್ಯ, 50 ಗ್ರಾಮ್ ಮೆಂತ್ಯ, 50 ಗ್ರಾಮ್ ಸಾಸಿವೆ. ಮೆಂತ್ಯ 50 ಗ್ರಾಮ್ ಹಾಕೊಳ್ಳಿ, ಕಮ್ಮಿ ಹಾಕೊಳ್ಳಿ, ಯಾಕಂದರೆ ಸಾರು ಕಹಿ ಬಂದ್ಬಿಡುತ್ತೆ. 50 ಗ್ರಾಮ್ ಮೆಂತ್ಯ ಹೇಳ್ತಾನೇ ಇದ್ದೀನಿ ನೋಡಿ. 50 ಗ್ರಾಮ್ ಮೆಂತ್ಯ, 50 ಗ್ರಾಮ್ ಸಾಸಿವೆ, 100 ಗ್ರಾಮ್ ಮೆಣಸು, 200 ಗ್ರಾಮ್ ಜೀರಿಗೆ. ನೀವು ಜೀರಿಗೆ ಹಾಕಿದಷ್ಟು ಸಾರು ಇದು ಮೆಣಸಿನ ಪುಡಿ ತುಂಬ ಚೆನ್ನಾಗಾಗುತ್ತೆ. ಜೀರಿಗೆ ಘಮ ತುಂಬ ಚೆನ್ನಾಗಿರುತ್ತೆ. ನೀವು ಇದೇ ಪೌಡರ್ ಹಾಕಿ ಒಂದು ಸರಿ ಪುಳಿಯೋಗರೆ ಮಾಡಿ ನಂಗೆ ಕಮೆಂಟಲ್ಲಿ ಹೇಳಿ ಹೆಂಗಿತ್ತು ಪುಡಿ ಅಂತ. ಹುಳಿ ತರಕಾರಿ ಸಾಂಬಾರಿಗೆ ಮಾತ್ರ ಹಾಕೊಳ್ಳಿ ಇದನ್ನು. ಈ ಮಟನ್ ಥರ ಸಾರು ಥರದ್ದು ಆ ಥರ ಮಸಾಲೆ ಎಲ್ಲ ಮಾಡ್ತಾರಲ್ಲ, ಅದಕ್ಕೆಲ್ಲ ಹಾಕ್ಬೇಡಿ, ಚೆನ್ನಾಗಿರಲ್ಲ. ಅದಕ್ಕೆ ಬರೀ ಧನಿಯಾ ಪೌಡರು, ಚಿಲ್ಲಿ ಪೌಡರ್ ಹಾಕೋಬೇಕು. ಇದು ನಾನು ಬರೀ ತರಕಾರಿ ಹುಳಿಗೆ ಮಾತ್ರ ಹಾಕ್ತೀನಿ ನೋಡಿ. ಇದು ಆಯಿತು, ಮೆಂತ್ಯನೂ ಹುರಿದಿದೆ. ಯಾವುದಾದ್ರೂ ಸೀದ್ಕೋಬಾರ್ದು ಫ್ರೆಂಡ್ಸು, ಏನಕ್ಕಂದರೆ ಸೀದಿದ್ರೆ ಪುಡಿ ಎಲ್ಲ ಕಪ್ಪಾಗ್ಬಿಡುತ್ತೆ. ಸೊ ಚೆನ್ನಾಗಿ ಅನ್ಸಲ್ಲ. ಎಲ್ಲನೂ ಒಂದು ಸ್ವಲ್ಪ ಮೀಡಿಯಮ್ ಆಗಿ ಮಾಡಬೇಕು. ಈಗ ನೋಡಿ 50 ಗ್ರಾಮ್ ಸಾಸಿವೆ ಇದು, ಇದನ್ನು ಹುರ್ಕೋತಾ ಇದ್ದೀನಿ. ಎಲ್ಲ ಮೀಡಿಯಮ್ ಫ್ಲೇಮಲ್ಲೇ ಮಾಡಿ, ಇಲ್ಲಾಂದರೆ ಎಲ್ಲ ಸೀದೋಗ್ಬಿಡುತ್ತೆ. ಸೀದೋಗ್ಬಿಟ್ರೆ ಮಾತ್ರ ಪುಡಿ ಒಂಚೂರು ಚೆನ್ನಾಗಿ ಅನ್ಸಲ್ಲ. ಮೀಡಿಯಮ್ ಫ್ಲೇಮಲ್ಲೇ ಮಾಡಿ. ನಾನು ಸ್ವಲ್ಪ ಬಿಸಿಲಲ್ಲೂ ಇಟ್ಟಿದ್ದೆ ಮೆಣಸಿನ್ಕಾಯಿ ಧನಿಯಾನ, ಯಾಕಂದರೆ ಬಿಸಿಲು ಚೆನ್ನಾಗಿದೆ. ಇಲ್ಲಿ ನಮ್ಮ ಯುಟಿಲಿಟಿಲಿ ಸ್ವಲ್ಪ ಬೆಳಿಗ್ಗೆನೇ ಬಿಸಿಲು ತುಂಬ ಬರುತ್ತೆ, ಆ ಟೈಮಲ್ಲಿ ಅಲ್ಲಿ ಇಟ್ಕೊಂಡಿದ್ದೆ. ಇಲ್ಲಾಂದರೆ ಟೆರೆಸ್ ಮೇಲೆ ಹೋಗಬೇಕು. ಅಯ್ಯೋ, ನಾವಿರೋ second floor, terrace fifth floor, ಅಲ್ಲಿವರೆಗೂ ಹೋಗೋಷ್ಟರಲ್ಲಿ ಸಾಕಾಗುತ್ತೆ. ಅಲ್ಲಿ ಲಿಫ್ಟಲ್ಲಿ ಎತ್ಕೊಂಡೆಲ್ಲ ಹೋಗ್ಬೇಕು, ಯಾರು ಹೋಗ್ತಾರೋ. ಅದಕ್ಕೆ ಇಲ್ಲೇ ಇಲ್ಲಿ ಮುಂದೆ ಯುಟಿಲಿಟಿಲಿ ಬೆಳಿಗ್ಗೆನೇ ಬಿಸಿಲು ಬರುತ್ತೆ. ಸೊ ಸ್ವಲ್ಪ ಹಂಗೆ ಇಟ್ಕೊಂಡಿದ್ದೆ. ಈಗೇನು ಬಿಸಿಲುಗಾಲ, ಏನು ಕಷ್ಟ ಆಗಲ್ಲ. ನೋಡಿ ಸಾಸಿವೆ ಆಗುತ್ತೆ. ನೆಕ್ಸ್ಟು ಸ್ವಲ್ಪ ಕರಿಬೇವು ಹಾಕೋತೀನಿ. ಕರಿಬೇವು ಸ್ವಲ್ಪ ಚೆನ್ನಾಗಿ ಹುರಿದ್ರೆ, ಹಸಿ ಇರುತ್ತಲ್ಲ ಕರಿಬೇವು, ಸ್ವಲ್ಪ ಹುರಿದು ಹಾಕಿದ್ರೆ ಒಳ್ಳೆ ಟೇಸ್ಟ್ ಬರುತ್ತೆ. ನೋಡಿ ಕರಿಬೇವು ಈ ಮಟ್ಟಕ್ಕೆ ಹುರ್ಕೊಂಡಿದ್ದೀನಿ ನೋಡಿ. ಇಷ್ಟು ಹುರಿದ್ರೆ ಸಾಕು ನೋಡಿ. ಇದೆಲ್ಲ ಹಿಂಗೆ ಹಾಕಿ. ನಿಜವಾಗ್ಲೂ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ನಿಜ ಈ ಥರ ಮಾಡ್ಕೊಂಡು ನೋಡಿ ಎಷ್ಟು ಚೆನ್ನಾಗಾಗುತ್ತೆ. 100 ಗ್ರಾಮ್ ಅರಿಶಿನ, ಅದು ಒಂದು ಸ್ವಲ್ಪ ಹಿಂಗೆ ಬೆಚ್ಚಗೆ ಮಾಡ್ಕೋತೀನಿ. ಸುಮ್ಮನೆ ಒಂದು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಪುಡಿಗೆ ಅರಿಶಿನ ಹಾಕೊಂಬಿಟ್ರೆ ಅಕಸ್ಮಾತ್ ನಾವು ಸಾರಿಗೆ ಹಾಕುವಾಗ ಮರೆತ್ರೂ ಪರವಾಗಿಲ್ಲ, ಪುಡಿಲೇ ಅರಿಶಿನ ಇರುತ್ತೆ. ಅರಿಶಿನ ಎಲ್ಲದಕ್ಕೂ ತುಂಬ ಒಳ್ಳೆಯದು, ಆ್ಯಂಟಿಬಯೋಟಿಕ್ ಅಂಶ ಇರೋದ್ರಿಂದ. ಅದರಿಂದ ಒಂದೊಂದ್ಸರಿ ನೀವು ಏನೋ ನಾನೇ ಗಡಿಬಿಡಿಲಿ ಒಂದೊಂದ್ಸರಿ ಅರಿಶಿಣನೇ ಹಾಕಲ್ಲ, ಹಂಗೆ ಮರ್ತೋಗ್ಬಿಟ್ಟಿರ್ತೀನಿ. ಅವಾಗ ಅರಿಶಿನ ಹಾಕಿ ಅದಕ್ಕೆ ಇದಕ್ಕೆ ಅರಿಶಿನ ಹಾಕ್ಬಿಟ್ಟು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು. ಅಂತ ಏನಿದನ್ನು ತುಂಬ ಹುರ್ಕೊಂಡೇನು ಕೂತ್ಕೋಬೇಕಾಗಿಲ್ಲ. ನೋಡಿ ಮುಗೀತು ಅರಿಶಿನ. ಈಗ ಹಿಂಗೂ ಏನು ಮಾಡ್ತೀನಿ, ಸ್ಟವ್ ಆಫ್ ಮಾಡಿಬಿಟ್ಟು ಸುಮ್ಮನೆ ಸ್ವಲ್ಪ ಹಿಂಗಂದು ಹಾಕ್ಬಿಡ್ತೀನಿ ಬೆಚ್ಚಿಗೆ. ಹಿಂಗೂ ಇನ್ನೂ ಹಾಕಿದ್ರು ತಡೀತಿತ್ತೆ ನಾನು, ಸಾಕು ಇಷ್ಟು. ಯಾಕಂದರೆ ಇದು ತುಂಬ ಸ್ಮೆಲ್ ಇರುತ್ತೆ ಇದು, ಸೊ ಹಂಗಾಗಿ ಸ್ವಲ್ಪನೇ ಹಾಕೊಂಡು. ಇವಾಗ ಫ್ರೆಂಡ್ಸ್, ನನಗೆ ಇಷ್ಟ ಆಗಿಲ್ಲದೆ ಇರೋ ಅಂಥದ್ದು ಉರಿಯೋದೀಗ. ಏನು ಹೇಳಿ, ಈ ಮೆಣಸಿನ್ಕಾಯಿ ಉರಿಯೋದೀಗ ಇಷ್ಟ ಇಲ್ದಿರೋ ಕೆಲಸ ಇದು. ಎಲ್ಲ ಒಣಗಿದೆ ಮೆಣಸಿನ್ಕಾಯಿ ಚೆನ್ನಾಗಿ ಬಿಸಿಲಲ್ಲಿ, ಸ್ವಲ್ಪ ಹುರ್ಕೊಂಡ್ರೆ ಆಯಿತು. ಸ್ವಲ್ಪ ಎಣ್ಣೆ ಹಾಕಿ ಹುರಿತೀನಿ ಇದಕ್ಕೆ, ಸ್ವಲ್ಪ, ಜಾಸ್ತಿ ಅಲ್ಲ. ಕೆಲವರು ಉಪ್ಪು ಹಾಕ್ತಾರೆ ಘಾಟ್ ಬರದೇ ಇರಲಿ ಅಂತ, ಚೂರು ಎಣ್ಣೆನೇ ಹಾಕ್ಬಿಡ್ತೀನಿ, ತುಂಬ ಹಾಕಲ್ಲ, ಸುಮ್ಮನೆ ಸ್ವಲ್ಪ. ನಮ್ಗೆ ಸ್ವಲ್ಪ ವೆಂಟಿಲೇಷನ್ ಚೆನ್ನಾಗಿರೋದ್ರಿಂದ ಅಷ್ಟೊಂದು ಬರಲ್ಲ ಘಾಟು, ಆ ಕಡೆ ಗಾಳಿಗೆ ಹೋಗ್ಬಿಡುತ್ತೆ. ಇಲ್ಲಿ ನೋಡಿ ವೆಂಟಿಲೇಷನ್ ಚೆನ್ನಾಗಿದೆ, ಇಲ್ಲೆಲ್ಲ ಆಚೆ ಹೋಗುತ್ತೆ, ಅಂಥ ಖಾರ ಬರೋಲ್ಲ, ಘಾಟ್ ಬರೋಲ್ಲ. ಇದು 1/4 ಕೆಜಿ ಬ್ಯಾಡಗಿ ಮೆಣಸಿನ್ಕಾಯಿ ಅಲ್ವಾ, ಇದೇನು ಅಂಥ ಘಾಟ್ ಬರೋಲ್ಲ. ಬಾಣ್ಲಿಗೆ ಫಿಟ್ಟಾಗಿದೆ ಇಷ್ಟು ಮೆಣಸಿನ್ಕಾಯಿ, ಇಲ್ಲಾಂದರೆ 2 ಸರಿ ಹುರಿಬೇಕು, ಪರವಾಗಿಲ್ಲ. ಹಿಂಗಾಯಿತು, ಆದರೂ ಘಾಟು ಹೊಡಿತಾನೇ ಇದೆ. ಇವಾಗ ನೋಡಿ, ಇದರಷ್ಟು ಘಾಟು ಯಾವ ಮೆಣಸಿನ್ಕಾಯಿನೂ ಬರಲ್ಲ. ಬರುತ್ತೆ ಬರುತ್ತೆ, ಮಣ್ಣು ಕಟ್ಟಿದ ಮೆಣಸಿನ್ಕಾಯಿ ಬರುತ್ತೆ. ಇವಾಗ ಏನು ಅಂಥ ಘಾಟ್ ಆಗಿಲ್ಲ ಅಲ್ವಾ ಕೋಕಿಲ?
ಏನು ಅಷ್ಟು ಘಾಟಿಲ್ಲ.
ಈ ಮೆಣಸಿನ್ಕಾಯಿ ಸ್ವಲ್ಪ ಬರುತ್ತೇನೋ ಕಣೆ,
ಇದಕ್ಕೆ ಎಣ್ಣೆ ಹಾಕಲ್ವಾ?
ಚೂರು ಹಾಕ್ತೀನಿ, ತುಂಬ ಹಾಕಲ್ಲ, ಆಮೇಲೆ ಪೌಡ್ರ್ ಏನಾರು ಆಗ್ಬಿಟ್ರೆ ಅಂತ ಭಯ ನನಗೆ.
ಸ್ವಲ್ಪ ಸಾಕು.
ಅಷ್ಟೇ. ಅಪ್ಪ ಕೋಕಿ ಇಷ್ಟು ಹುರಿದ್ರೆ ನನ್ನ ಕೆಲಸ ಮುಗೀತು ಕಣೆ.
ಇನ್ನೂ ಪೌಡ್ರ್ ಮಾಡಿಸ್ಬೇಕಲ್ಲ ಅದು.
ಬಿಸಿ.
ಫ್ರೆಂಡ್ಸ್, ನಾನು ಸರಿ ಮೈಸೂರಿಗೆ ಹೋಗಿದ್ವಿ. ಅಲ್ಲಿ ಅದೇನೋ ಅರ್ತ್ ಅಕ್ವೇರಿಯಮ್ ಏನೋ ಒಂದಿದೆ ಅಲ್ಲಿ. ಅಲ್ಲಿ
Planet Earth. Planet Earth.
Planet earth ಅಂತ ಒಂದಿದೆ, ಅಲ್ಲಿ ಹೋಗಿದ್ವಿ. ಯಾಕಂದರೆ ಇವನು ಯಾರು ಮೌರ್ಯನ ಎಲ್ಲ ಕರ್ಕೊಂಡು ಹೋಗಿದ್ವಿ. ಅಲ್ಲಿ ಇಗುವಾನ, ಅದು ಒಂದು ಬಿಗ್ ಲಿಸರ್ಡ್ ಅಂತ, ಅದು ಅಮೇರಿಕಲ್ಲಿ ಅದನ್ನು ಬಿಗ್ ಲಿಸರ್ಡ್ ಅಂತಾರಂತೆ ಇಗುವಾನ. ಅದನ್ನೆಲ್ಲ ಎತ್ಕೊಂಡು ಫೋಟೋ ತೆಗೆಸ್ಕೊಂಡಿದ್ದೀನಿ. ಆಮೇಲೆ ಒಂದು ಸ್ಮಾಲ್ ಪೈಥಾನ್ ಇಟ್ಕೊಂಡು ಫೋಟೋ ತೆಗೆಸ್ಕೊಂಡಿದ್ದೀನಿ. ಒಂದು ಜಿರಳೆ ಬಂತು ಅಂದರೆ ನನ್ನ ಕತೆ ಮುಗೀತು. ನಮ್ಮ ಮನೇಲೆಲ್ಲ ಅದೇ ಅಂತಾರೆ, ಅದನ್ನೆಲ್ಲ ಇಟ್ಕೊಂಡು ಫೋಟೋ ತೆಗ್ಸಿದ್ಯಾ, ಜಿರಳೆಗೆ ಯಾಕೆ ಹೆದರ್ಕೋತೀಯ ಅಂತ. ಅದೇನೋ ಗೊತ್ತಿಲ್ಲ ನನಗೆ, ಆ ಜಿರಳೆ ಅಂದ್ರೇ ಅದೇನೋ ಒಂಥರ ಒಂಥರ ಅಸಹ್ಯ ಅಸಹ್ಯ ಅದು. ಇವತ್ತು ಲೀಲಮ್ಮ ಮಲ್ಕೊಂಡೇ ಇಲ್ಲ, ಅರ್ಧ ಬರ್ಧ ನಿದ್ದೆ ಮಾಡಿಕೊಂಡು ನಮ್ಮ ಅಮ್ಮನ ಹತ್ರ ಅಯ್ಯಪ್ಪ ಹಿಡಿಯೋಕ್ಕೆ ಆಗಲ್ಲ.
Full ಗಲಾಟೆ ಆಗೋಗಿದ್ದಾಳೆ.
ಅವಳು ತುಂಬ ತೀಟೆ ಆಗ್ಬಿಟ್ಟು ಹೇಳ್ಕೋಕಿಲ್ಲ, ಅಯ್ಯಪ್ಪ ನೀನು ಬಿಟ್ಬಿಟ್ಟು ಒಂದೊಂದು ಸರಿ ಬಿಟ್ಬಿಟ್ಟು ಎಲ್ಲರೂ ಹೋಗಿರ್ತೀಯಲ್ಲ, ಹಿಡಿಯೋ ಅಷ್ಟರಲ್ಲಿ ನನ್ನ ಜೀವ ಹೊಟ್ಟೋಗುತ್ತೆ ಹಂಗೆ.
ತುಂಬ ಗಲಾಟೆನಾ ತೀಟೆನಾ. ಮೌರ್ಯ ಏನು ಹಿಡ್ದಿರ್ತಾನೆ, ಲೀಲಮ್ಮಂಗೂ ಅದೇ ಬೇಕು.
ಅಪ್ಪ ಎರಡು ಕೆಲಸನೂ ಮುಗೀತು. ಎರಡು ಮೆಣಸಿನ್ಕಾಯಿ ಇಷ್ಟ ಇಲ್ದಿರೋ ಕೆಲಸಗಳೇ ಆಯ್ತು ನಂದು. ಇದನ್ನ ಇವಾಗೆಲ್ಲ ಮುಗೀತಲ್ಲ, ಈಗ ಇದನ್ನ ಪುಡಿ ಮಾಡ್ಕೊಂಡು ಬಂದ್ಬಿಡ್ತೀನಿ ಹೋಗಿ ಫ್ಲೋರ್ ಮಿಲ್ಲಲ್ಲಿ. ನಾನೇ ಹೋಗ್ತೀನಿ, ಕೋಕಿಲಿಂದ ಇನ್ನೂ ಗಾಡಿ ಓಡ್ಸೋಕೆ ಬರಲ್ಲ, ಅದಕ್ಕೆ ಅವಳಿಗೆ ಇನ್ನೂ ಕಲಿಸ್ಬೇಕು. ಸೊ ಹಂಗಾಗಿ ನಾನೇ ಹೋಗ್ತೀನಿ. ಎಲ್ಲ ಆಚೆ ಹೋಗಿದ್ದಾರೆ. ಒಂದೊಂದ್ಸರಿ ಅಭಿ ಇದ್ದರೆ ಅವ್ನು ಪಿಸ್ಕೊಂಬರ್ತಾನೆ, ಅಭಿ ಇಲ್ಲ, ಎಲ್ಲೋ ಹೋಗಿದ್ದಾನೆ. ನೋಡಿ ಇದು ಸ್ವಲ್ಪ ನೋಡಿ ಎಲ್ಲ ಇದೆಲ್ಲ ಮಸಾಲೆ ಎಲ್ಲ ಹಾಕಿದ್ದೀನಿ. ಇಷ್ಟ ಈ ಥರ ಮಾಡ್ಕೊಳ್ಳಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ, ಟ್ರೈ ಮಾಡೋದ್ರಲ್ಲಿ ಏನಿಲ್ಲ, ಒಂದು 100-100 ಗ್ರಾಮ್ಗೆ ಬೇಕಾದ್ರೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಾಗುತ್ತೆ ಇದು. ಹುಳಿ ಸಾರೆಲ್ಲ, ತರಕಾರಿ ಸಾರೆಲ್ಲ ತುಂಬ ತುಂಬ ಚೆನ್ನಾಗಿರುತ್ತೆ. ನಾನಿದು ಈ ಪುಡಿ ಹಾಕಿ ನಿಮಗೆ ಒಂದಿನ ಹುಳಿ ಸಾರು ಮಾಡೋದು ತೋರಿಸ್ತೀನಿ. ನಾ ಏನು ಮಾಡಲಿ, ನಿಮ್ಗಳಿಗೆ ಟೇಸ್ಟ್ ಮಾಡ್ಸೋಕ್ಕಾಗಲ್ಲ, ಅದೇ ಕಷ್ಟ. ಬಟ್ ನಾನು ಹೇಳ್ತಿದ್ದೀನಲ್ಲ, ಅದು ನಂಬಿಕೆ ಇಟ್ಕೊಂಡು ಮಾಡ್ಕೊಳ್ಳಿ. ನಾನು ನಿಜ ಹೇಳ್ತಾ ಇದ್ದೀನಿ, ಸುಳ್ಳು ಹೇಳ್ತಾ ಇಲ್ಲ. ನೋಡಿ ಫ್ರೆಂಡ್ಸ್, ಮೆಣಸಿನ ಪುಡಿ ರೆಡಿ. ಪಾಪ ಮೆಣಸಿನ ಪುಡಿ ಕತೆ ಮುಗೀತಪ್ಪ ನನಗೆ, ಇನ್ನೂ ಒಂದು 3-4 ತಿಂಗಳು ಯೋಚನೆ ಇಲ್ಲ. ಸೊ ನೋಡಿ, ಮೆಣಸಿನ್ಕಾಯಿ ಸ್ಟೋರಿ ಮುಗೀತು. ಯಾರ್ಯಾರಿಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಪ್ಲೀಸ್ ಪ್ಲೀಸ್. ಸೊ ಇಲ್ಲಿಗೆ ಮೆಣಸಿನ್ಕಾಯಿ ಸ್ಟೋರಿ ಮುಗಿಸ್ತೀನಿ. ನಾಳೆ ನಿಮ್ಮ ಜೊತೆ ಸಿಗ್ತೀನಿ. ಇದು ಮೆಣಸಿನ ಪುಡಿಗೆ ನಾನು 1/4 ಕೆಜಿ ಬ್ಯಾಡಗಿ ಹಾಕ್ಕೊಂಡಿದ್ದೀನಲ್ಲ, ಆ ಜಾಗದಲ್ಲಿ ನೀವು 1/4 ಕೆಜಿ ಅರ್ಧ ಕೆಜಿ ಫುಲ್ ಗುಂಟೂರೇ ತೊಗೋಬೋದು ಖಾರ ಬೇಕು ಅಂದರೆ. ನಾನು ಖಾರ ಬೇಡ ಅಂತ ಅರ್ಧ ಕೆಜಿ, 1/4 ಕೆಜಿ ಇದು ತೊಗೊಂಡಿದ್ದೀನಿ, ಯಾವ್ದು ಹೇಳಿ, ಬ್ಯಾಡಗಿ ಮೆಣಸಿನ್ಕಾಯಿ. ಸೊ ನೀವು ಖಾರ ಬೇಕಾದವರು ಬ್ಯಾಡಗಿ ಮೆಣಸಿನ್ಕಾಯಿ ಬೇಡವೇ ಬೇಡ. ಒಟ್ಟಿಗೆ ಅರ್ಧ ಕೆಜಿ ಗುಂಟೂರು ಮಣ್ಣು ಕಟ್ಟಿದ್ದು ಅವ್ರವ್ರ ಮನೇಲಿ ಒಂದೊಂದು ಉಪಯೋಗಿಸ್ತಾರೆ ಖಾರಕ್ಕೆ ಬೇಕು ಅಂತ, ಆ ಥರ ಉಪಯೋಗಿಸ್ಕೊಳ್ಳಿ. ನಾನು ನಮ್ಮ ಮನೇಲಿ ಖಾರ ಕಮ್ಮಿ ಬೇಕಲ್ಲ, ಸೊ ಅದಕ್ಕೆ ಏನು ಮಾಡಿದ್ದೀನಿ, ಖಾರಕ್ಕೆ ಅಂತ ಗುಂಟೂರು ಹಾಕ್ಕೊಂಡಿದ್ದೀನಿ. ಕಲರ್ ಒಂದು ಸ್ವಲ್ಪ ಬರಲಿ ಮೆಣಸಿನ ಪುಡಿ ಅಂತ ಬ್ಯಾಡಗಿ ಹಾಕ್ಕೊಂಡಿದ್ದೀನಿ. ಸೊ ನೀವು ಅದನ್ನು ರೀಪ್ಲೇಸ್ ಮಾಡ್ಕೋಬೋದು, ಅದೇ ಥರ ಹಾಕೋಬೇಕಂತ ಏನಿಲ್ಲ. ಬಟ್ ಇದು ಮಾತ್ರ ಅಳತೆ ಮಾತ್ರ ಅರ್ಧ ಕೆಜಿ ಧನಿಗೆ ಅರ್ಧ ಕೆಜಿ ಮೆಣಸಿನ್ಕಾಯಿ ಅಷ್ಟೆ.